ಕಲೆ ಮತ್ತು ಸಂಸ್ಕೃತಿ ಎಂದಿಗೂ ಸಮಾಜವನ್ನ ಜಾಗೃತಗೊಳಿಸುವ ಶಕ್ತಿಯಾಗಿದೆ. ವೀರರಾಣಿ ಅಬ್ಬಕ್ಕ ಉತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಶ್ರೇಷ್ಠ ಪರಂಪರೆಯ ಸ್ಮರಣೆಯನ್ನ ಜನರಿಗೆ ನೆನಪಿಸುವಂತಾಗಲಿ. ಸಂಗೀತ, ನೃತ್ಯ, ನಾಟಕ ಮತ್ತು ವಿವಿಧ ಕಲಾರೂಪಗಳು ಅಬ್ಬಕ್ಕರ ತತ್ವಗಳನ್ನ ಬಿಂಬಿಸಲಿ ಎಂದು ಶಾಂತಲಾ ಪ್ರಶಸ್ತಿ ಪುರಸ್ಕೃತ ನಾಟ್ಯಾಚಾರ್ಯ ಉಳ್ಳಾಲ ಮೋಹನ್ ಕುಮಾರ್ ಹೇಳಿದರು. ಫೆಬ್ರವರಿ ಇಪ್ಪತ್ತ ಎರಡರಂದು ಉಳ್ಳಾಲದ ಮಹಾತ್ಮ ಗಾಂಧಿ ರಂಗಮಂದಿರದಲ್ಲಿ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿಯ ಆಶ್ರಯದಲ್ಲಿ ನಡೆಯಲಿರುವಂತಹ ವೀರರಾಣಿ ಅಬ್ಬಕ್ಕ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಮಂತ್ರಣ ಪತ್ರಿಕೆಯನ್ನ ಕುತ್ತಾರು ಖಾಸಗಿ ಹೋಟೆಲ್ನಲ್ಲಿ ಬಿಡುಗಡೆಗೊಳಿಸಿ ಮಾತನಾಡಿದರು. ಕಲಾವಿದನಾಗಿ ಉಳ್ಳಾಲ ಪ್ರದೇಶ ಬಹಳಷ್ಟು ನೀಡಿದೆ. ವೀರರಾಣಿ ಅಬ್ಬಕ್ಕಲ ಊರಾದ ಉಳ್ಳಾಲದಲ್ಲಿ ಸಾಹಿತ್ಯ, ಕಲೆ ವಿಚಾರಗಳಿಗೆ ಅಪಾರ ಸಾಧನೆಗಳು ನಡೆದಿದೆ. ಕಲಾವಿದನಾಗಿ ತನ್ನ ಪಾಲಿಗೆ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ನಾಲ್ಕು ಪುರಸ್ಕಾರಗಳು ಕೂಡ ಸಂದಿವೆ. ಮುಂದೆ ನಡೆಯಲಿರುವ ವೀರರಾಣಿ ಅಬ್ಬಕ್ಕ ಉತ್ಸವ ಯಶಸ್ವಿಯಾಗಿ ಜರುಗಲಿ ಎಂದು ಹಾರೈಸಿದರು.
ನನಗೆ ಬಹಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ, ನಾನೊಬ್ಬ ಕಲಾವಿದನಾಗಿ ಬಹಳ ನಮ್ಮ ದೇಶದ ಬಹಳ ಹೆಸರು ಪಟ್ಟಂತಹ ವೀರರಾಣಿ ಅಬ್ಬಕ್ಕ ಉತ್ಸವದ ಈ ಕಾರ್ಯಕ್ರಮವನ್ನು ಒಬ್ಬ ಕಲಾವಿದನಾಗಿ ಅದನ್ನು ಉದ್ಘಾಟಿಸುವಂತಹ ಒಂದು ಸಂದರ್ಭವನ್ನು ಸಮಿತಿಯವರು ನನಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ನನ್ನ ಅಭಿನಂದನೆಗಳನ್ನು ಪ್ರೀತಿಯಿಂದ ಸಮರ್ಪಿಸ್ತಾ ಇದ್ದೇನೆ. ನಾನು ಉಳ್ಳಾಲದಲ್ಲಿ ಮೂವತ್ತೈದು ವರ್ಷ ಅಧ್ಯಾಪಕನಾಗಿರುವ ಸಮಯದಲ್ಲಿ ನೃತ್ಯವನ್ನು ಕೂಡ ಶಾಸ್ತ್ರೀಯ ರೀತಿಯಲ್ಲಿ ಕಲಿಬೇಕಂತ ಈ ಸಂದರ್ಭದಲ್ಲಿ ಶಾಲಾ ಸಮಿತಿಯವರು ನನಗೆ ಪ್ರೋತ್ಸಾಹ ಮಾಡಿದ್ದಾರೆ. ಅದರ ಫಲವಾಗಿ ಸಾಧಾರಣ ಎಂಬತ್ತು ಪರ್ಸೆಂಟ್ ನನ್ನ ಹತ್ರ ಕಲಿತವರೇ ಇದನ್ನು ಈ ಶಾಸ್ತ್ರೀಯ ನೃತ್ಯವನ್ನು ಪ್ರಚಾರ ಮಾಡ್ತಾ ಬರುತ್ತಿದ್ದಾರೆ. ನನಗೆ ಸರ್ಕಾರದಿಂದ ನಾಲ್ಕು ಅವಾರ್ಡ್ ಸಿಕ್ಕಿದೆ. ನಾನು ನನ್ನ ಹೆಸರಿನಲ್ಲಿ ಉಳ್ಳಾಲ ಮೋಹನ್ ಕುಮಾರ್ ಅಂತ ಹೆಸರು ಬರಲಿಕ್ಕೆ ಕಾರಣ ಬಹುಶಃ ಆ ಅವಾರ್ಡ್ ಸಿಕ್ಕುವ ಸಮಯದಲ್ಲಿ ಅಲ್ಲಿ ಬೆಂಗಳೂರಿನಲ್ಲಿ ನೀವು ಅಬ್ಬಕ್ಕ ರಾಣಿಯ ಊರಿನವರಲ್ಲ, ಉಳ್ಳಾಲದವರಲ್ಲ ಅಂತ ಹೇಳಿ ಬೆಂಗಳೂರಿನಲ್ಲಿ ಬಹಳ ಪ್ರೋತ್ಸಾಹದಿಂದ ಪ್ರೀತಿಯಿಂದ ಈಗಲೂ ನನ್ನನ್ನು ಹೆಸರು ಹೇಳುವುದಿಲ್ಲ, ಉಳ್ಳಾಲ್ರೆ ಉಳ್ಳಾಲ್ರೆ ಅಂತ ಬೆಂಗಳೂರಿಗೆ ಹೋದರೆ ಕರೀತಾರೆ.
ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಸ್ವಾಗತಾಧ್ಯಕ್ಷ ಕೆ ಜಯರಾಮ್ ಶೆಟ್ಟಿ ಮಾತನಾಡಿ, ಅಬ್ಬಕ್ಕಲ ಹೆಸರನ್ನ ಚಿರಸ್ಥಾಯಿಯಾಗಿ ಉಳಿಸುವ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ವೀರರಾಣಿ ಅಬ್ಬಕ್ಕ ಉತ್ಸವ ಪ್ರತಿ ವರ್ಷವೂ ನಡೆಸ್ತಾ ಬಂದಿದೆ. ಆಕೆಯ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಸರಿಸುವ ಸಲುವಾಗಿ ಈಗಾಗಲೇ ವಿವಿಧ ಕಾರ್ಯಕ್ರಮಗಳನ್ನ ಆಯೋಜಿಸುತ್ತಾ ಬರಲಾಗಿದೆ ಎಂದರು.
ಸಾವಿರದ ಒಂಬೈನೂರ ನೂರ ನಲವತ್ತರ ಸುಮಾರಿಗೆ ನನ್ನ ನೆನಪು, ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಅಸಹಕಾರ ಚಳವಳಿ ಅಂತ ಹಾಕಿದ ಮಾಡಿದರು. ಆದರೆ ಅಬ್ಬಕ್ಕ ಐನೂರು ವರ್ಷಗಳಿಗಿಂತ ಮುಂಚೆನೆ ಪೋರ್ಚುಗೀಸರ ವಿರುದ್ಧ ಅಸಹಕಾರ ಚಳವಳಿಯನ್ನು ಮಾಡಿದಂಥ ನೇತೃತ್ವ ವಹಿಸಿಕೊಂಡಂಥ ರಾಣಿ. ಅವರ ಮಳಿಗೆಗಳಿಂದ ಯಾವುದೇ ವಸ್ತುಗಳನ್ನು ನಾವು ಖರೀದಿ ಮಾಡಬಾರದು, ಮತ್ತು ಪೋರ್ಚುಗೀಸರ ಮಳಿಗೆಗಳಿಗೆ ನಾವು ಯಾವುದೇ ಕೃಷಿ ಉತ್ಪನ್ನಗಳನ್ನು ಕೊಡಬಾರದು, ಅವರು ಏಕಾಂಗಿಯಾಗಿ ಇಲ್ಲಿ ಇರಬೇಕು, ಇಲ್ಲಿಂದ ಈ ದೇಶ ಬಿಟ್ಟು ತೊಲಗಬೇಕು. ಆ ದೃಷ್ಟಿಯಿಂದ ಸ್ವಾತಂತ್ರ್ಯ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಎಂಬ ಕರೆಯುವ ದೃಷ್ಟಿಯಿಂದ ನಾವು ಅಬ್ಬಕ್ಕಳನ್ನು ಚಿರಸ್ಥಾಯಿಯಾಗಿ ಉಳ್ಳಾಲದಲ್ಲಿ ನೆನಪಿಸಿಕೊಳ್ತಾ ಇದ್ದೇವೆ. ಆದರೆ ಮೋಹನ್ ಕುಮಾರ್ ಅವರು ಹೇಳಿದರು, ಇವತ್ತು ಉಳ್ಳಾಲ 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 ಅಂತ ಹೇಳಿ ನಮಗೆ ಸಂತೋಷ. ಆ ರಾಣಿ ಅಬ್ಬಕ್ಕ ಉಳ್ಳಾಲವನ್ನು ಆಳಿದಂಥ ರಾಣಿ, ಅವಳ ಹೆಸರನ್ನ ರಾಜ್ಯದಾದ್ಯಂತ ನಾವು ಪಸರಿಸ್ತಾ ಅಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ.
ಪ್ರಧಾನ ಕಾರ್ಯದರ್ಶಿ ಧನಲಕ್ಷ್ಮಿ ಗಟ್ಟಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿವರವನ್ನ ನೀಡಿದರು.
ವೀರರಾಣಿ ಅಬ್ಬಕ್ಕ ಉತ್ಸವ ಇದೇ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಶನಿವಾರ ಭಾರತ್ ಹೈಸ್ಕೂಲ್ ಬಳಿಯಿಂದ ತುಳುನಾಡ ಜಾನಪದ ದಿಬ್ಬಣದೊಂದಿಗೆ ಆರಂಭಗೊಳ್ಳುತ್ತದೆ. ಬೆಳಗ್ಗೆ ಎಂಟೂವರೆ ಗಂಟೆಗೆ ಆಕರ್ಷಕವಾದಂತಹ ತುಳುನಾಡ ಜಾನಪದ ದಿಬ್ಬಣ ನಮ್ಮದು ಆರಂಭದ ಈ ಕಾರ್ಯಕ್ರಮವಾಗಿರ್ತದೆ. ಈ ದಿಬ್ಬಣದಲ್ಲಿ ಕೊಂಬು, ಯಕ್ಷಗಾನ, ಜರಿಕೊಡೆ, ಸ್ಕೌಟ್ ಅಂಡ್ ಗೈಡ್ಸ್ ಮತ್ತು ಬ್ಯಾಂಡ್ ಸೆಟ್ ಇದೆ. ಹಾಲಕ್ಕಿ ಕುಣಿತ, ಕಂಗೀಲು, ದಫ್ ಕುಣಿತ, ಚೆಂಡೆ, ದುಡಿ ಕುಣಿತ, ಡೋಲು ನಲಿಕೆ, ಕುದುರೆಯನ್ನೇರಿದ ಅಬ್ಬಕ್ಕ ಮತ್ತು ಪೋರ್ಚುಗೀಸರು, ಸಂವಾಳವಾದನ, ಅರೆವಾದ್ಯ ಇತ್ಯಾದಿಗಳ ಸಂಗಮದಿಂದ ಒಂದು ಆಕರ್ಷಕವಾದಂತಹ ತುಳುನಾಡ ಜಾನಪದ ದಿಬ್ಬಣದೊಂದಿಗೆ ವೀರರಾಣಿ ಅಬ್ಬಕ್ಕಳ ಪುತ್ಥಳಿಗೆ, ಅಬ್ಬಕ್ಕ ಸರ್ಕಲ್ ಅಲ್ಲಿರುವಂತಹ ವೀರರಾಣಿ ಅಬ್ಬಕ್ಕಳ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡುವ ಮೂಲಕ ನಮ್ಮ ಈ ಒಂದು ಮೆರವಣಿಗೆ ನೇರವಾಗಿ ಉಳ್ಳಾಲ ನಗರಸಭೆಯ ಬಳಿ ಇರುವಂತಹ ಮಹಾತ್ಮ ಗಾಂಧಿ ರಂಗಮಂದಿರವನ್ನ ಪ್ರವೇಶ ಮಾಡ್ತದೆ. ಆ ಹೊತ್ತಿನಲ್ಲಿ ಸರಿಯಾಗಿ ಆ ವಂದನಾ ಕಾರ್ಯಕ್ರಮ ಬೆಳಗಿನ ಅತ್ಯದ್ಭುತವಾದಂತಹ ಮಹಾತ್ಮ ಗಾಂಧಿ ರಂಗಮಂದಿರದಲ್ಲಿರುವಂತಹ ಭವ್ಯ ವೇದಿಕೆಯಲ್ಲಿ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆ ತನಕ ವಂದನಾ ಕಾರ್ಯಕ್ರಮ ಇದೆ.
ಈ ಸಂದರ್ಭ ನಾಟ್ಯನಿಕೇತನ ಕೊಲ್ಯ ಇದರ ನಿರ್ದೇಶಕಿ ವಿದೂಷಿ ರಾಜಶ್ರೀ ಉಳ್ಳಾಲ್, ಅಬ್ಬಕ್ಕ ಉತ್ಸವ ಸಮಿತಿಯ ಉಪಾಧ್ಯಕ್ಷರಾದ ಯುಪಿ ಆಲಿಯಬ್ಬ, ದೇವಕಿ ಆರ್ ಉಳ್ಳಾಲ್, ಸಮಿತಿ ಪದಾಧಿಕಾರಿಗಳಾದ ಸತೀಶ್ ಭಂಡಾರಿ, ಶಶಿಕಲಾ ಗಟ್ಟಿ, ಹೇಮಾ ಕಾಪಿಕಾಡ್, ಆಶಾ ನಾಗರತ್ನ, ಸತ್ಯಾವತಿ ಜಿ ಉಳ್ಳಾಲ್, ಸುನಿತಾ ಗಟ್ಟಿ, ರೇವತಿ ಸದಾನಂದ ಬಂಗೇರ ಉಪಸ್ಥಿತರಿದ್ದರು. ಇನ್ನು ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಅಧ್ಯಕ್ಷ ದಿನಕರ್ ಉಳ್ಳಾಲ್ ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ರು.
ಇವತ್ತಿನ ಈ ಕಾರ್ಯಕ್ರಮ ಬಹಳ ಮಹತ್ವದ ಕಾರ್ಯಕ್ರಮ. ನಾವು ತೊಂಬತ್ತೇಳನೇ ಇಸವಿಯಲ್ಲಿ ಪ್ರಾರಂಭದ ಹಂತದಲ್ಲಿ ನಾವು ಅಬ್ಬಕ್ಕ ಉತ್ಸವ ಸಮಿತಿಯನ್ನು ತುಳು ಅಕಾಡೆಮಿಯಲ್ಲಿ ಪ್ರಾರಂಭಗೊಂಡಾಗ ಅಬ್ಬಕ್ಕನ ಬಗ್ಗೆ ನಾವು ಎರಡು ಪ್ರಶಸ್ತಿ ಕೊಡಬೇಕಂತ ವಿಚಾರದಲ್ಲಿ ನಾವು ಸಮಾಲೋಚನೆಯಲ್ಲಿ ಮಾಡಿಕೊಂಡು ಈ ರೀತಿಯಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದು. ಆ, ನಿರಂತರ ಕಾರ್ಯಕ್ರಮವಾಗಿ ಅಬ್ಬಕ್ಕನ ಹೆಸರನ್ನು ಇಡೀ ಪ್ರದೇಶಕ್ಕೆ, ರಾಜ್ಯಕ್ಕೆ, ಜಗತ್ತಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕಂತ ತೀರ್ಮಾನ ಕೈಗೊಂಡ ನೆಲೆಯಲ್ಲಿ ನಾವು ಅಂದಿನ ದಿನಗಳಲ್ಲಿ ಅಬ್ಬಕ್ಕನ ಹೆಸರಿನಲ್ಲಿ ಸ್ಪೋರ್ಟ್ಸ್ ಕಾರ್ಯಕ್ರಮ, ಸಾಹಿತ್ಯಕ್ಕೆ ಸಂಬಂಧಪಟ್ಟ ವಿಚಾರಗೋಷ್ಠಿ ಆಗಲಿ, ಕವಿಗೋಷ್ಠಿ ಆಗಲಿ, ಬೇರೆ ಬೇರೆ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು, ಅದೇ ರೀತಿಯಲ್ಲಿ ರಾಜ್ಯ ಮಟ್ಟದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡು, ಇವತ್ತು ಅಬ್ಬಕ್ಕ ಉತ್ಸವ ಅಂತ ಹೇಳಿದ್ರೆ ಎರಡು ಮೂರು ವಿಚಾರಕ್ಕೆ ನಾವು ಇಡೀ ಆ, ಸಮಿತಿಯವರು ಒಂದು ರೀತಿಯಲ್ಲಿ ಆ, ನಮ್ಮ ಸಮಿತಿಯು ಅದಕ್ಕೆ ಸಾಧ್ಯತೆಯನ್ನು ಕೊಟ್ಟಿದೆ ಅಂತ ಹೇಳಲಿಕ್ಕೆ ತುಂಬಾ ಇಚ್ಛೆ ಪಡ್ತಿದ್ದೇನೆ.
ಕೆಎಂಕೆ ಮಂಜನಾಡಿ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಶಶಿಕಾಂತಿ ಜಿ ಉಳ್ಳಾಲ್ ವಂದಿಸಿದ್ರು.